ಈ ಮೆಣಸಿನ್ಕಾಯಿ ಅಥವಾ ಖಾರದ ಪುಡಿ ಇಲ್ಲದೆ ಸಾಂಬಾರು ಮಾಡಲಿಕ್ಕಾಗ್ತದೆಯೇ? ಸಾಂಬಾರಿನ ರುಚಿ ಅಡಗಿರೋದೇ ಉಪ್ಪು, ಹುಳಿ, ಖಾರದಲ್ಲಿ. ಈ ಖಾರ ಅಂದ್ರೇ ಈ ಮೆಣಸಿನ್ಕಾಯಿ. ಈ ಮೆಣಸಿನ್ಕಾಯಿ ಗಿಡ ಇದೆಯಲ್ಲ, ಇದು ಮೂಲತಃ ಭಾರತ ದೇಶದ ಸಸ್ಯ ಅಲ್ಲ, ಇದು ಮೂಲತಃ ಬ್ರೆಜಿಲ್ ದೇಶದ ಸಸ್ಯ. ಭಾರತಕ್ಕೆ ಹದಿನಾರನೇ ಶತಮಾನದಲ್ಲಿ ಪೋರ್ಚುಗೀಸರು ಬಂದ್ರಲ್ಲ, ಅವರು ಈ ಸಸ್ಯವನ್ನು ಭಾರತಕ್ಕೆ ತಂದು ಪರಿಚಯಿಸಿದರು. ಈಗ ಈ ಮೆಣಸಿನಕಾಯಿ ಗಿಡವನ್ನು ವಿಶ್ವದ ಎಲ್ಲ ಕಡೆ ಬೆಳೆಯಲಾಗ್ತಾ ಇದೆ. ಆದರೆ ಇಡೀ ವಿಶ್ವಕ್ಕೆ ನಂಬರ್ ಒನ್ ಮೆಣಸಿನಕಾಯಿ ಬೆಳೆಯುವ ದೇಶ ಅಂದರೆ ಭಾರತ ಆಗಿದೆ. ಈ ಭಾರತ ದೇಶದಿಂದ ವಿದೇಶಕ್ಕೆ ಮೆಣಸಿನಕಾಯಿ, ಮೆಣ ಖಾರದ ಪುಡಿ ಸೇರಿದಂತೆ ಅತಿ ಹೆಚ್ಚು ಈ ಮೆಣಸಿನಕಾಯಿ ಗಿಡದ ಉತ್ಪನ್ನಗಳು ರಫ್ತಾಗ್ತಾ ಇದ್ದಾವೆ. ಈ ನಮ್ಮ ಭಾರತದಲ್ಲಿ ಅತಿ ಹೆಚ್ಚು ಮೆಣಸಿನಕಾಯಿ ಬೆಳೆಯುವ ರಾಜ್ಯ ಅಂದರೆ ಆಂಧ್ರ ಪ್ರದೇಶ, ಎರಡನೇ ಸ್ಥಾನದಲ್ಲಿ ಕರ್ನಾಟಕ ಇದೆ. ಈ ಮೆಣಸಿನಕಾಯಿನಲ್ಲಿ ನಾನಾ ತಳಿಗಳಿದ್ದಾವೆ. ಉದಾಹರಣೆಗೆ ನಮ್ಮ ಕರ್ನಾಟಕದಲ್ಲಿ ಬ್ಯಾಡಗಿ ಮೆಣಸಿನಕಾಯಿ, ಗುಂಟೂರು ಮೆಣಸಿನಕಾಯಿ ಅಂತೆಲ್ಲ ನೀವು ಕೇಳಿರ್ತೀರಿ. ನಾನಿವತ್ತು ಛೋಟ್ ಮೆಣಸಿನಕಾಯಿ ಬಗ್ಗೆ ಮಾತಾಡ್ತಿದ್ದೀನಿ. ಈ ಛೋಟ್ ಮೆಣಸಿನಕಾಯಿ ಭಾಳ ಚುರುಕು, ಬಹಳಷ್ಟು ಖಾರ. ಹತ್ತು ಮೆಣಸಿನ್ಕಾಯಿ ಹಾಕೋ ಬದಲು ಎರಡು ಮೆಣಸಿನ್ಕಾಯಿ ಹಾಕಿದರೂ ಸಾಕು, ರುಚಿಗೆ ತಕ್ಕಷ್ಟು ಖಾರ ಆಗಿರ್ತದೆ. ನೀವಿಲ್ಲಿ ನೋಡ್ತಿರುವಂಥದ್ದೇ ಆ ಛೋಟ್ ಮೆಣಸಿನ್ಕಾಯಿ ಗಿಡ. ಈ ಛೋಟ್ ಮೆಣಸಿನ್ಕಾಯಿ ಗಿಡವನ್ನು ಇಂಗ್ಲೀಷ್ನಲ್ಲಿ Birds eye Chilli ಅಂತ ಕರೀತಾರೆ. ಕನ್ನಡದಲ್ಲಿ ಆಯಾ ಪ್ರದೇಶಗಳಿಗನುಗುಣವಾಗಿ ಮತ್ತು ಇದರ ಗುಣಧರ್ಮಗಳಿಗೆ ಅನುಗುಣವಾಗಿ ನಾನಾ ಹೆಸರುಗಳಿಂದ ಕರೀತಾರೆ. ಅದರಲ್ಲಿ ಮುಖ್ಯವಾದ ಕೆಲವೊಂದು ಹೆಸರು ಹೇಳೋದಾದರೆ ಇದನ್ನು ಲವಂಗ ಮೆಣಸಿನಕಾಯಿ ಅಂತಾರೆ, ಚುರುಕು ಮೆಣಸಿನಕಾಯಿ ಅಂತಾರೆ, ಚೂರು ಮೆಣಸಿನಕಾಯಿ ಅಂತಾರೆ, ಬೆಟ್ ಮೆಣಸಿನಕಾಯಿ ಅಂತಾರೆ, ಕಾಂತಾರಿ ಮೆಣಸಿನಕಾಯಿ ಅಂತಾರೆ, ಪಟಾಕಿ ಮೆಣಸಿನಕಾಯಿ ಅಂತಾರೆ, ಕೇರಳ ಮಿರ್ಚಿ ಅಂತಾರೆ, ಛೋಟ್ ಮೆಣಸಿನಕಾಯಿ ಅಂತಾರೆ, ಲ ಮತ್ತು ಈ ಕಾಶಿ ಮೆಣಸಿನಕಾಯಿ ಅಂತಾರೆ, ಜೀರಿಗೆ ಮೆಣಸಿನಕಾಯಿ ಅಂತಾರೆ, ಜೀರ್ ಮೆಣಸು ಅಂತಾರೆ, ಚೂರು ಮೆಣಸು ಅಂತಾರೆ, ಸೂಜಿ ಮೆಣಸು, ಚಿಕ್ಕ ಮೆಣಸು, ಮುಗಿಲು ಮೆಣಸಿನ್ಕಾಯಿ, ಬತ್ತ ಮೆಣಸಿನ್ಕಾಯಿ, ಹೀಗೆ ನಾನಾ ಹೆಸರುಗಳಿದ್ದಾವೆ. ಇಷ್ಟೆಲ್ಲ ಹೆಸರುಗಳನ್ನು ನಾನು ಹೇಳಿದರೂ ಕೂಡ ಕೆಲವೊಂದು ಹೆಸರು ಬಿಟ್ಟೋದ್ವೇನಪ್ಪ ಅಂತ ಅನ್ನಿಸ್ತಾ ಇದೆ. ನಿಮ್ಗೆ ಯಾವಾದರೂ ಹೊಸ ಹೆಸರು ಅಥವಾ ಇದನ್ನು ಕರೆಯುವಂಥ ಹೆಸರು ನಿಮ್ಮ ಕಡೆ ಬೇರೆ ಇದ್ದರೆ ದಯಮಾಡಿ ಕಾಮೆಂಟಲ್ಲಿ ತಿಳಿಸಿ. ಈ ಜೀರಿಗೆ ಮೆಣಸಿನ್ಕಾಯಿ ಗಿಡ ಮೂಲತಃ ಕಾಡು ಬೆಳೆ. ಇದನ್ನು ಹಕ್ಕಿ ಪಕ್ಷಿಗಳು ತಿಂದು ಅದರ ಬೀಜವನ್ನು ಈ ತೋಟಗಳಲ್ಲಿ ಉದುರಿಸ್ತಿಂದ ಈ ಮಲೆನಾಡಿಗರು ಅದನ್ನು ತೋಟಗಳಲ್ಲಿ, ಮನೆಯ ಹಿತ್ತಲಿನಲ್ಲಿ ಹೆಚ್ಚಾಗಿ ಬಳಸ್ತಾ ಇದ್ದರು. ಈಗ ಎಲ್ಲ ಕಡೆ ಹಿತ್ತಲಿನಲ್ಲಿ ಈ ಗಿಡವನ್ನು ಬಳಸ್ತಿದ್ದಾರೆ. ಯಾಕೆಂದರೆ ಇದಕ್ಕೆ ಬೇಡಿಕೆ ತುಂಬ ಹೆಚ್ಚಾಗಿದೆ. ಇದರ ಒಂದು ಕೆ ಜಿ ಮೆಣಸಿನ್ಕಾಯಿ ಒಮ್ಮೊಮ್ಮೆ ಒಂದು ಸಾವಿರ ರೂಪಾಯಿಗೆ ಏರ್ತದೆ. ಆನ್ಲೈನ್ನಲ್ಲಿ ಇದರ ಒಣಮೆಣಸಿನ್ಕಾಯಿ ರೇಟು ಆರು ಸಾವಿರದಿಂದ ಏಳು ಸಾವಿರ ರೂಪಾಯಿ ಇದೆ ಅಂತೇಳಿ ಹೇಳ್ತಾರೆ. ಬೇರೆ ಯಾವ ಮೆಣಸಿನ್ಕಾಯಿಗಿಲ್ಲದಷ್ಟು ದುಬಾರಿ ಬೆಲೆ ಈ ಜೀರಿಗೆ ಮೆಣಸಿನ್ಕಾಯಿಗೆ ಯಾಕಿದೆಯಪ್ಪ ಅಂದರೆ ಅದಕ್ಕೆ ಮುಖ್ಯ ಕಾರಣ ಇದರ ಗುಣಧರ್ಮ. ಅಂದರೆ ಇದು ಬೇರೆ ಮೆಣಸಿನ್ಕಾಯಿಗಿಂತ ಹೆಚ್ಚಿನ ಖಾರವನ್ನು ಹೊಂದಿದೆ, ಉತ್ತಮ ರುಚಿಯನ್ನು ಹೊಂದಿದೆ, ಮತ್ತು ಇದಕ್ಕೆ ವಿಶೇಷವಾದ ಸುವಾಸನೆ ಇದ್ದು ಅದು ಅಡುಗೆಯ ಪರಿಮಳವನ್ನು ಹೆಚ್ಚಿಸ್ತದೆ. ಇದೆಲ್ಲಕ್ಕೂ ಮುಖ್ಯವಾಗಿ ಇದು ಔಷಧೀಯ ಗುಣಗಳನ್ನು ಹೊಂದಿದೆ ಅಂತೇಳಿ ಸಂಶೋಧನೆಗಳು ತಿಳಿಸಿದವೆ. ಈ ಈ ಮೆಣಸಿನಕಾಯಿಯನ್ನು ತಿನ್ನೋದ್ರಿಂದ, ಆಹಾರದಲ್ಲಿ ಬಳಸೋದ್ರಿಂದ ಜೀರ್ಣಕ್ರಿಯೆ ಚೆನ್ನಾಗಿ ಆಗ್ತದೆ, ಹಲ್ಲುಗಳ ಒಸಡುಗಳನ್ನು ಬಲಪಡಿಸ್ತದೆ, ರಕ್ತದ ಒತ್ತಡ ಬಿ ಪಿ ನಿಯಂತ್ರಿಸ್ತದೆ, ದೇಹದ ಬೊಜ್ಜನ್ನು ಕರಗಿಸ್ತದೆ ಅಂತ ಹೇಳ್ತಾರೆ. ಮತ್ತು ಈ ಮೆಣಸಿನ್ಕಾಯಿಯನ್ನು ತಿಂದರೆ ಅಸಿಡಿಟಿ ಬರೋದಿಲ್ಲ, ಈ ಕಾರಣದಿಂದ ಮಲೆನಾಡಿಗರು ಹೆಚ್ಚಾಗಿ ಇದನ್ನು ಬಳಸ್ತಾ ಇದ್ದಾರೆ. ಮೆಣಸಿನ್ಕಾಯಿ ಅಂದ್ರೇ ಅಸಿಡಿಟಿ ಅನ್ನೋ ಕಾಲದಲ್ಲಿ ಅಸಿಡಿಟಿ ಬರೋಲ್ಲ ಅನ್ನೋ ಕಾರಣಕ್ಕೆ ಈ ಜೀರಿಗೆ ಮೆಣಸನ್ನು ಈಗ ಹೆಚ್ಚಾಗಿ ಬಳಸ್ತಾ ಇದ್ದಾರೆ. ಹಾಗಾಗಿ ಇದರ ಬೆಲೆ ಕೂಡ ಅತಿ ಹೆಚ್ಚಾಗಿದೆ. ಅದರಲ್ಲಿಯೂ ಕೇರಳ ರಾಜ್ಯಕ್ಕೆ ಇದು ಫೇವರೈಟ್ ಮೆಣಸಿನ್ಕಾಯಿ ಅಂತ ಹೇಳ್ತಾರೆ. ಅಲ್ಲಿ ಈ ನಮ್ಮ ಹಾಲನ್ನು ಕೊಂಡ್ಕೊಳ್ತಾರಲ್ಲ, ಹಾಲು ಸಹಕಾರ ಸಂಘದ ಮೂಲಕ, ಆ ರೀತಿ ಅಲ್ಲಿ ಅರ್ಧ ಕೆ ಜಿ ಕಾಲು ಕೆ ಜಿ ಕೊಟ್ಟರು ಕೂಡ ಕೊಂಡ್ಕೊಳ್ಳುವಂತಹ ಸಹಕಾರ ಸಂಘಗಳು ಕೇರಳದಲ್ಲಿ ಇವೆಯಂತೆ. ಹಾಂ, ಈ ಮೆಣಸಿನ್ಕಾಯಿ ಗಿಡಕ್ಕೆ ಇನ್ನೊಂದು ಹೆಸರು ಕೂಡ ಇದೆ, ಆಗಲೇ ಹೇಳೋದನ್ನು ಮರ್ತಿದ್ದೆ. ಈ ನಮ್ಮ ಮಹಾಭಾರತದಲ್ಲಿ ಪ್ರಮುಖ ಪಾತ್ರವಾಗಿರುವಂತಹ ಧೃತರಾಷ್ಟ್ರನ ಪತ್ನಿ ಗಾಂಧಾರಿ ಇದ್ದಾಳಲ್ಲ, ಆ ಗಾಂಧಾರಿಯ ಹೆಸರನ್ನು ಇದಕ್ಕಿಡಲಾಗಿದೆ. ಗಾಂಧಾರಿ ಮೆಣಸು ಅಂತ ಹೇಳಿ ಕರೀತಾರೆ. ಈ ಮೆಣಸಿನ್ಕಾಯಿ ಗಿಡದ ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ಇದನ್ನು ಒಮ್ಮೆ ನೆಟ್ಟರೆ ಸುಮಾರು ಒಂಬತ್ತರಿಂದ ಹತ್ತು ವರ್ಷಗಳ ಕಾಲ ಸುದೀರ್ಘವಾಗಿ ಇರ್ತದೆ. ಅಂದರೆ ಇದು ಬಹುವಾರ್ಷಿಕ ಬೆಳೆಯಾಗಿದೆ. ಕೆಲವು ಮೆಣಸಿನ ಗಿಡ ಒಂದು ವರ್ಷ ಕೂಡ ಇರಲ್ಲ, ಆ ಮೂರು ತಿಂಗಳಿಗೆ ಆರು ತಿಂಗಳಿಗೆ ಅವು ಹೋಗ್ಬಿಡ್ತವೆ. ಆದರೆ ಅತೀ ದೀರ್ಘಕಾಲ ಇರುವಂತಹ ಮೆಣಸಿನ ಗಿಡ ಅಂದರೆ ಇದೊಂದೇ ಆಗಿದೆ. ಇನ್ನೂ ಯಾವಾದರೂ ಕೂಡ ನಿಮ್ಗೆ ಗೊತ್ತಿದ್ದರೆ ಹೇಳಿ. ಈ ಜೀರಿಗೆ ಮೆಣಸಿನಕಾಯಿನಲ್ಲೂ ಕೂಡ ಎರಡು ತಳಿ ಇದೆ. ನೀವಿಲ್ಲಿ ನೋಡ್ತಿದ್ದೀರಲ್ಲ, ಇದು ಕಾಯಿ ಬಿಳಿ ಕಾಯಿ. ಅಂದರೆ ಸಾಮಾನ್ಯವಾಗಿ ಎಲ್ಲ ಕಾಯಿಗಳು ಹಸಿರಾಗಿರ್ತವೆ, ಆದರೆ ಇದು ಸ್ವಲ್ಪ ಬಿಳಿ ಕಾಯಿಯನ್ನು ಬಿಟ್ಟಿದೆ. ಇದು ಹಣ್ಣಾದಾಗ ಕೆಂಪಾಗ್ತದೆ. ಹಾಗೆ ಇದರಲ್ಲೇ ಈ ಜೀರಿಗೆ ಮೆಣಸಿನಲ್ಲೇ ಕೂಡ ಹಸಿರು ಕಾಯಿಯನ್ನು ಬಿಟ್ಟು ಕೆಂಪಾಗಿ ಹಣ್ಣಾಗುವಂಥದ್ದು ಇದೆ. ಆದರೆ ಈ ಬಿಳಿ ಜೀರಿಗೆ ಮೆಣಸಿನಕಾಯಿ ತುಂಬ ಅಪರೂಪದ ಆಗಿದೆ. ಈ ಚೂಟಿಯಾದ ಚುರುಕು ಮೆಣಸಿನಕಾಯಿ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ. ಹಾಗೆ ನೀವು ನೋಡುತ್ತಿರುವ native nest ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಅನಿಸಿದ್ದನ್ನು ಕಾಮೆಂಟ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಎಲ್ರಿಗೂ ನಮಸ್ತೆ, ನಮಸ್ತೆ.